ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeet media network ವಾಹಿನಿಯ ದಾರಿದೀಪ, ಬದುಕನ್ನೇ ಬದಲಿಸಬಲ್ಲಂತಹ ಈ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಆಶೀರ್ವಾದ ಕೃಪೆ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ನಿಮಗೆ ಎರಡು ಸಿಹಿ ಸುದ್ದಿಗಳಿದೆ. ಮೊದಲನೆಯದಾಗಿ 28 ವೀಕ್ಷಕರುಗಳನ್ನು ನಾವು ಲಕ್ಕಿ ವಿನ್ನರ್ಗಳನ್ನು ಆಯ್ಕೆ ಮಾಡಿದ್ದೀವಿ. ಯಾರೆಲ್ಲ ವೀಕ್ಷಕರು ವಿಡಿಯೋ ನೋಡಿ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿದ್ದೀರಿ, ಅದರಲ್ಲಿ 28 ವೀಕ್ಷಕರುಗಳ ಹೆಸರು ಫೈನಲ್ ಆಗಿದೆ. ಇವತ್ತು ರಾತ್ರಿ ಸರಿಯಾಗಿ 11:59 ಇನ್ನೊಂದು live ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಲಕ್ಕಿ ವೀಕ್ಷಕರ ಹೆಸರುಗಳನ್ನು ಘೋಷಣೆ ಮಾಡಲಿದ್ದೀವಿ. ಅದೇ ರೀತಿ ಎಲ್ಲ ವಿಡಿಯೋಗಳನ್ನು ನೀವು ನೋಡಿ, jeet media network ವಾಹಿನಿಯದ್ದು ಪ್ರತಿ ತಿಂಗಳು ಕೂಡ ನಾವು ಗಿವ್ ಅವೇ ಪ್ರೈಸ್ಗಳನ್ನು, ಸರ್ಪ್ರೈಸ್ ಗಿಫ್ಟ್ಗಳನ್ನು ಕೊಡ್ತಾನೆ ಇರ್ತೀವಿ. ಹಾಗಾಗಿ jeet media ವಾಹಿನಿಯ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ, ಎಲ್ಲ ವಿಡಿಯೋ ಕೆಳಗಡೆ ಯಾರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂಥ ವೀಕ್ಷಕರುಗಳನ್ನು ಗುರುತಿಸಿ ಅದರಲ್ಲಿ ನಾವು ಸುಮಾರು 25ರಿಂದ 50 ವೀಕ್ಷಕರುಗಳ ಹೆಸರುಗಳನ್ನು ಪ್ರತಿ ತಿಂಗಳು ಆಯ್ಕೆ ಮಾಡಿ ಅವರಿಗೆ give away prize, surprise gift ಕೊಡ್ತಾನೆ ಇರ್ತೀವಿ. ಸೊ ಹಾಗಾಗಿ ನೀವು ಆ ಲಕ್ಕಿ ವೀಕ್ಷಕರಲ್ಲಿ ಒಬ್ಬರಾಗ್ಬೋದು. ಅದಕ್ಕೋಸ್ಕರ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ದಯಮಾಡಿ ನೋಡೋದನ್ನ ಮುಂದುವರಿಸಿ. ಯಾಕೆಂದ್ರೆ ಈ ವಿಡಿಯೋ ಜೀವನವನ್ನೇ ಬದಲಿಸುತ್ತೆ. ಹೌದು ವೀಕ್ಷಕರೇ, ಇದು ಮೊದಲನೆಯ ಸಿಹಿ ಸುದ್ದಿ. ಎರಡನೇದೇನಪ್ಪ ಅಂತಂದ್ರೆ, ಜನವರಿ 1ನೇ ತಾರೀಕಿಗೆ ಮಾಡುವಂತಹ ಕೆಲ ರೆಮಿಡಿಗಳನ್ನು ಹೇಳಿದ್ದೀನಿ. ನಿಮ್ಮ ಕಷ್ಟಕ್ಕೆ ಯಾವ ರೆಮಿಡಿ ಸೂಕ್ತವೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯ ಫಲಗಳನ್ನು ಕೊಡ್ತಾ ಇವೆ jeet media ವಾಹಿನಿಯ ದಾರಿದೀಪ ವಿಡಿಯೋಗಳು. ಇವತ್ತಿನ ಒಂದು ಜನವರಿ 1ನೇ ತಾರೀಕಿಗೆ ಮಾಡುವಂತಹ ರೆಮಿಡಿಯನ್ನು ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ಅದೇನಪ್ಪ ಅಂತಂದ್ರೆ ಏಲಕ್ಕಿ. ನೋಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭವಾದಂತಹ ಏಲಕ್ಕಿ. ಏನ್ ಮಾಡ್ಬೇಕಪ್ಪ ಅಂದ್ರೆ, ಜನವರಿಯ 1ನೇ ತಾರೀಕಿಗೆ ನಾಳೆ ಇದನ್ನ ಮಾಡಿಕೊಳ್ಳುವಂತ ಚಿಕ್ಕ ರೆಮಿಡಿ ಇದೆ. ನೋಡೋದಕ್ಕೆ ಚಿಕ್ಕದನ್ಸತ್ತೆ, ಆದ್ರೆ ಪವರ್ ಮಾತ್ರ ಅದ್ಭುತವಾಗಿರುತ್ತೆ. ನಾಳೆ ಜನವರಿ 1 ಯಾವ ಸಮಯದಲ್ಲಿ ಮಾಡಬೇಕು ಅಂದ್ರೆ, ನಾಳೆ ಸಾಯಂಕಾಲ ಸೂರ್ಯ ಅಸ್ತ ಆದ ನಂತರ ಸರಿಸುಮಾರು ಒಂದು 6:30ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೂ ಸಮಯ ಇರುತ್ತೆ ನಾಳೆ ಈ ಒಂದು ಏಲಕ್ಕಿ ರೆಮಿಡಿ ಮಾಡ್ಕೊಳ್ಳೋದಕ್ಕೆ. 6:30ರಿಂದ ನಾಳೆ ಮಧ್ಯರಾತ್ರಿ 11:30 ಒಳಗೂ ಮಾಡ್ಕೋಬಹುದು, 12 ಗಂಟೆವರೆಗೂ ಮಾಡ್ಕೋಬಹುದು. ನಿಮ್ಮ ಸಮಯ ಅನುಕೂಲ ನೋಡ್ಕೊಂಡು ಮಾಡ್ಕೊಳ್ಳಿ. ಬೆಸ್ಟ್ ಅಂತಂದ್ರೆ ನೀವು ಒಂದು 8:30ರಿಂದ 9:30 ಅಥವಾ 8:30ರಿಂದ 10:30, 11 ಗಂಟೆ ಒಳಗಡೆ ಮಾಡ್ಕೊಳ್ಳೋದು ಸೂಕ್ತ.
ಅಥವಾ ನಿಮಗೆ ಸಮಯ ಅವಕಾಶ ಇದ್ರೆ ದೇವ್ರ ಮುಂದೆ ದೀಪ ಬೆಳಗ್ತಿರಲ್ಲ, ಸಾಯಂಕಾಲ 6:15 6:30 ಆ ಸಮಯಕ್ಕೆ ಮಾಡಿದ್ರು ಸರಿ, ನಿಮ್ಮ ಅನುಕೂಲ ಹೇಗಿರುತ್ತೆ ಹಾಗೆ ಮಾಡಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ 2 ಏಲಕ್ಕಿಗಳನ್ನ ತಗೋಬೇಕು. ನಾಳೆ 2 ಏಲಕ್ಕಿಗಳನ್ನ ತಗೊಂಡ್ಬಿಟ್ಟು ಇದನ್ನ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನೀವು ಕೈಕಾಲು ಮುಖಗಳನ್ನ ತೊಳ್ಕೊಂಡು ಶುಭ್ರವಾದಂಥ ಬಟ್ಟೆಯನ್ನ ಧರಿಸಿ ದೇವರ ಮನೆ ಎದುರುಗಡೆ ಬಂದು 2 ಏಲಕ್ಕಿ ತಗೊಂಡು ಅವುಗಳನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಟುಬಿಡಿ. ಇಟ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯ ಪಾದಕ್ಕೆ ಚರಣಕ್ಕೆ ಸ್ಪರ್ಶ ಮಾಡಬೇಕು. ಫೋಟೋದಲ್ಲಿ ಈ ಥರ ಮುಟ್ಸಿ ಅನಂತರ ಅವುಗಳನ್ನ ಎದುರುಗಡೆ ಲಕ್ಷ್ಮಿ ಫೋಟೋ ಎದುರುಗಡೆ ಇಟ್ಬಿಡಿ. ಇಟ್ಬಿಟ್ಟು ನಿಮಗೆ ಸಮಯಾವಕಾಶ ಇದ್ರೆ 108 ಬಾರಿ ಓಂ ಮಹಾಲಕ್ಷ್ಮೈ ನಮಃ, ಓಂ ಮಹಾಲಕ್ಷ್ಮೈ ನಮಃ, ಓಂ ಮಹಾಲಕ್ಷ್ಮೈ ನಮಃ ಈ ತರ 108 ಸಾರಿ ಹೇಳಿ. ಆಗ್ಲಿಲ್ಲ ಅಂದ್ರೆ ಕನಿಷ್ಠ 11 ಬಾರಿ ಆದ್ರೂ ಹೇಳ್ಕೊಳ್ಳಿ. ಏನಂತ? ಓಂ ಮಹಾಲಕ್ಷ್ಮೈ ನಮಃ ಹೀಗೆ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಹೇಳಿದ ನಂತರ ಆ ಏಲಕ್ಕಿಗಳನ್ನ ಪುನಃ ಮಾತೆ ಮಹಾಲಕ್ಷ್ಮಿಯ ಪಾದಕ್ಕೆ ಫೋಟೋಗೆ ಟಚ್ ಮಾಡಿಬಿಟ್ಟು ಅದನ್ನು ವಾಪಸ್ ತಗೊಳ್ಳಿ. ಇವು ಚಾರ್ಜ್ ಆಗಿರುತ್ತೆ ಏಲಕ್ಕಿಗಳು. ಸೊ ಒಂದು ಏಲಕ್ಕಿಯನ್ನು ಏನ್ ಮಾಡಿ ಅಂದ್ರೆ ನಿಮ್ಮ ಪರ್ಸ್, ವ್ಯಾನಿಟಿ ಬ್ಯಾಗ್, ವ್ಯಾಲೆಟ್ ಅದರಲ್ಲಿ ಇಟ್ಕೊಳ್ಳಿ. ಇನ್ನೊಂದನ್ನು ಏನ್ ಮಾಡಿ ಅಂತಂದ್ರೆ ನೀವು ಹಣ ಇಡುವಂಥ ಸ್ಥಳದಲ್ಲಿ ಹಣ ಆಭರಣ ಏನು ಇಡ್ತೀರಿ ಮನೆಯಲ್ಲಿ ಅಲ್ಲಿಟ್ಬಿಡಿ. ಈ 2 ಏಲಕ್ಕಿಗಳಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತಂದ್ರೆ ವರ್ಷ ಪೂರ್ತಿ ನಿಮಗೆ ಹಣಕಾಸಿನ ಕೊರತೆ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಸದಾ ನಿಮ್ಮ ಕೈಯಲ್ಲಿ ಹಣ ಯಾವಾಗಲೂ ಇರೋ ಥರ ನೋಡ್ಕೊಳ್ಳುತ್ತೆ. ಯಾಕೆಂದ್ರೆ ನಾಳೆ, ಇವತ್ತು ಮಧ್ಯರಾತ್ರಿ 12 ಗಂಟೆಯ ನಂತರ ಮತ್ತು ನಾಳೆ ಪೂರ್ತಿ ದಿವಸ ಯೂನಿವರ್ಸಲ್ಲಿ ಅಂದ್ರೆ ಎಲ್ಲ ಕಡೆಗೂ ಕೂಡ ನೋಡಿ, ನಾನು ನಿನ್ನೆ ಹೇಳ್ತಾ ಇದ್ದೆ, ಒಂದು ಹೊಸ ವರ್ಷದ ಶುಭಾಶಯಗಳು ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ವಿನಿಮಯ ಮಾಡ್ಕೋತಾರೆ. ನಮ್ಮ ಹಿಂದೂ ಸಂಪ್ರದಾಯ ಸಂಸ್ಕೃತಿಯ ಪ್ರಕಾರ ನಮಗೆ ಯುಗಾದಿ ಹೊಸ ವರ್ಷ, ಅದನ್ನು ನಾವು ಖಂಡಿತವಾಗಿಯೂ ಸಂತೋಷ, ಸಂಭ್ರಮ, ಸಡಗರದಿಂದ ಆಚರಣೆ ಮಾಡ್ತೀವಿ. ಇದು ಆಂಗ್ಲ ಕ್ಯಾಲೆಂಡರ್ ಬದಲಾಗುವ ನಿಮಿತ್ತಕ್ಕೆ ಹೊಸ ವರ್ಷ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆದರೂ ಸಹಿತ ಎಲ್ಲರೂ ಕೂಡ ಇವಾಗ ಭೇಟಿಯಾಗಲಿ ಅಥವಾ ಫೋನ್ನಲ್ಲಾಗಲಿ, ವಾಟ್ಸಪ್ಪಲ್ಲಾಗಲಿ, ಸೋಷಿಯಲ್ ಮೀಡಿಯಾದಾಗಲಿ ಹೊಸ ವರ್ಷದ ಶುಭಾಶಯ, ಹಾರ್ದಿಕ ಶುಭಾಶಯಗಳು, happy new year ಈ ಥರ ಹೇಳ್ತಾ ಬರ್ತಾರೆ. ಸೊ ಹಾಗಾಗಿ ಹಾಗಿರೋದ್ರಿಂದ ಎಲ್ಲ ಕಡೆಗೂ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಹೊಸ ಎನ್ನುವ ಶಬ್ದ ಹೊಸತರ ಸಂಕೇತ, ಹೊಸತರ ಬೆಳಕು, ಹೊಸತರ ಆರಂಭ, ಹೊಸತನದ ಆರಂಭ. ಹಾಗಾಗಿ ನಾಳೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಂದು ಓಂ ಮಹಾಲಕ್ಷ್ಮೈ ನಮಃ ಎನ್ನುವ ಮಂತ್ರ ಹೇಳಿ ಇದನ್ನ ಚಾರ್ಜ್ ಮಾಡಿರ್ತೀರ. ಎರಡನೆಯದಾಗಿ ನಾಳೆ ವಿಶೇಷವಾಗಿ 62 ಯೋಗಗಳು ರೂಪುಗೊಳ್ತಾ ಇದೆ. 2. ಮೂರನೆಯದಾಗಿ ಹೊಸ ಎನ್ನುವ ಪದ ನಾಳೆ ತುಂಬಾ ಸರ್ಕ್ಯುಲೇಟ್ ಆಗುತ್ತೆ, ವೈಬ್ರೇಷನ್ ಇರುತ್ತೆ ಹೊಸ ವರ್ಷದ ಶುಭಾಶಯಗಳನ್ನೋದು.
ಪಾಸಿಟಿವ್ ಅಫರ್ಮೇಷನ್ ನಾಳೆ ಜಾಸ್ತಿ ಇರುತ್ತೆ. ನಾಳೆ ಮತ್ತು ಯುಗಾದಿಯ ದಿವಸ 2 ದಿವಸ ಹೊಸ ವರ್ಷದ ಶುಭಾಶಯಗಳು, ಈ ಒಂದು ಲೈನ್ ಅಫರ್ಮೇಷನ್ ಏನಿದೆ ಪಾಸಿಟಿವಿಟಿ ನಾಳೆ ಜಾಸ್ತಿ, ನಾಳೆ ಮತ್ತು ಯುಗಾದಿಗೆ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನ ನಾಳೆ ಏಲಕ್ಕಿ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಹಣಕಾಸಿಗೆ ಕೊರತೆನೇ ಆಗೋದಿಲ್ಲ. ಇದು ಎಷ್ಟು ದಿವಸ ಇರಬೇಕು ವ್ಯಾಲೆಟಲ್ಲಿ ಅಂತಂದ್ರೆ, ನೀವು ಸರಿ ಸುಮಾರು ಒಂದು 3 ತಿಂಗಳು ಇಟ್ಕೊಳ್ಳಿ, ಏನೂ ಆಗೋದಿಲ್ಲ. ಡ್ರೈ ಏಲಕ್ಕಿ ಇರೋದ್ರಿಂದ ಅದೇನು ತೊಂದರೆ ಆಗೋದಿಲ್ಲ. ಹಣ ಇಡುವ ಸ್ಥಳದಲ್ಲೂ ಕೂಡ 3 ತಿಂಗಳಿರಲಿ. ತದನಂತರ ಮತ್ತೆ ನಮಗೆ ಯುಗಾದಿ ಹಬ್ಬ ಬರುತ್ತೆ. ಯುಗಾದಿ ಹಬ್ಬ ಬಂದಾಗ ಮತ್ತೆ ನಾನು ಯಾವ ಮಂತ್ರ ಹೇಳಿ ಯಾವ ಅನುಷ್ಠಾನ ಮಾಡುವ ಮುಖಾಂತರ ಒಂದು ಏಲಕ್ಕಿಯನ್ನ ಚಾರ್ಜ್ ಮಾಡಿ ಮತ್ತೆ ಪುನಃ ಇಡುವಂಥ ಅನುಷ್ಠಾನವನ್ನು ಬರುವ ಯುಗಾದಿಗೆ ನಾನು ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಇದನ್ನ ನೀವು ಇಡಬಹುದು, ಇದನ್ನ ಮಾಡ್ಕೊಳ್ಳಿ. ಆಮೇಲೆ ಕೋಟೇಶ್ವರ ಮಹಾಖರ್ವ ಅನ್ನೋ ಮಂತ್ರ ಕೂಡ ಹೇಳ್ಕೊಟ್ಟಿದ್ದೀನಿ 108 ಸಾರಿ ಹೇಳೋದಕ್ಕೆ. ಹೊಸ ವರ್ಷದ ರೆಮಿಡಿಗಳನ್ನು ಹೇಳ್ಕೊಟ್ಟಿದ್ದೀನಿ. live ಪ್ಲೇ ಲಿಸ್ಟಲ್ಲಿ ಬಂದರೆ ನಿಮಗೆ ಸಾಕಷ್ಟು ರೆಮಿಡಿಗಳು ಹೊಸ ವರ್ಷದ ಕಾಣಿಸುತ್ತೆ. ನಿಮಗೆ ಆ ವಿಡಿಯೋದಲ್ಲಿ ಯಾವುದು ಸೂಕ್ತವೋ ನಿಮ್ಮ ಸಮಯ ಅನುಕೂಲಕ್ಕೆ ಅದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. jeet media ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲನ್ನು ಲಾಂಚ್ ಮಾಡಿದ್ದಾರೆ. ನೀವು jeet media ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಕಾಣಿಸುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಅದರಲ್ಲಿ ದೇಸಿ ಅಡುಗೆಗಳನ್ನು ಮಾಡ್ತಾರೆ. ಯಾವುದೇ ರೀತಿ ಅಜಿನೋಮೋಟೋ ಫುಡ್ ಕಲರ್ ಬಳಸೋದಿಲ್ಲ. ಶುದ್ಧ ಸಾಂಪ್ರದಾಯಿಕ ದೇಸಿ ಅಡುಗೆಗಳನ್ನು, ದೇಹಕ್ಕೆ ಒಳ್ಳೆಯ ಅಡುಗೆಗಳನ್ನು ಮಾಡಿ ರೆಸಿಪಿಗಳನ್ನು ತೋರಿಸ್ತಾರೆ. ನೀವು ಟ್ರೈ ಮಾಡಿ ಆರೋಗ್ಯ ವೃದ್ಧಿಸ್ಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ಚಾನಲನ್ನು ತಂಡವನ್ನು ಪ್ರೋತ್ಸಾಹ ಮಾಡಿ. ಇವತ್ತು ರಾತ್ರಿ ಸರಿಯಾಗಿ 11:59 ಕಾಯ್ತಾರೆ ವೀಕ್ಷಕರೇ. ನಿಮ್ಮ ಹೆಸರು ಬರಬಹುದು, ನೀವು ಕೂಡ ಪ್ರೈಸ್ ಗೆದ್ದಿರ್ಬೋದು. ನನಗಂತೂ ಬಹಳ ಹೆಸರು ಅನೌನ್ಸ್ ಮಾಡಿಸೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ, ಕುತೂಹಲ ಇದೆ. ಯಾವೆಲ್ಲ ವೀಕ್ಷಕರು ಪ್ರೈಸ್ ಗೆದ್ದಿದ್ದಾರೆ, ಯಾರೆಲ್ಲರ ಹೆಸರು ಅನೌನ್ಸ್ ಆಗ್ಬೋದು ಅನ್ನೋ ಕ್ಯೂರಿಯಾಸಿಟಿ ನನಗಿದೆ. ಅದೇ ಕುತೂಹಲದಿಂದ ನೀವು ಇವತ್ತು ರಾತ್ರಿ 11 ಗಂಟೆಗೆ 11:59 ಸರಿಯಾಗಿ live ನೋಡೋದಕ್ಕೆ ಬರ್ತೀರಲ್ಲ, ಖಂಡಿತವಾಗಿ ಬನ್ನಿ. ನಿಮ್ಮ ಹೆಸರು ಅದರಲ್ಲಿ ಬಂದಿರ್ಬೋದು. ಪ್ರೈಸ್ ಕೂಡ ನಾವು ಅನೌನ್ಸ್ ಮಾಡಿ ನಿಮಗೆ ಕಳಿಸ್ಕೊಡ್ಲಿದ್ದೀವಿ. ಒಳ್ಳೇದಾಗ್ಲಿ ಎಲ್ರಿಗೂ. ಬಹಳ ಖುಷಿ ಇದೆ, ಸಂತೋಷ ಇದೆ. ಎಲ್ಲರೂ ಕೂಡ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಿ ರೆಮಿಡಿಗಳು ವರ್ಕ್ ಆಗ್ತಾ ಇದೆ ಅಂತ ಹೇಳಿ. ಎಲ್ರಿಗೂ ಶುಭವಾಗಲಿ. ಮತ್ತೊಮ್ಮೆ ನಾನು ಯಥಾ ಪ್ರಕಾರ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಜೀವನವನ್ನೇ ಬದಲಿಸಬಲ್ಲಂಥ ವಿಡಿಯೋಗಳನ್ನು ದಾರಿದೀಪ ಕಾರ್ಯಕ್ರಮದಲ್ಲಿ ತರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.